ಎಲ್ಲರಿಗೂ ನಮಸ್ಕಾರ. ಇವತ್ತು ತುಳಸಿ ಹಬ್ಬ. ನಮ್ಮಲ್ಲಿ ನಾವು ಮನೆ ಮನೆಗಳಲ್ಲಿ ತುಳಸಿ ಹಬ್ಬವನ್ನು ಇವತ್ತಿನ ದಿನ ಆಚರಣೆ ಮಾಡ್ತೇವೆ. ತುಳಸಿ ಹಬ್ಬದ ಬಗ್ಗೆ, ತುಳಸಿಯ ಮಹಾತ್ಮೆಯ ಬಗ್ಗೆ ನಮ್ಮ ಪುರಾಣಗಳು ಏನು ಹೇಳ್ತವೆ ಅಂತ ಹೇಳುವಂಥದ್ದನ್ನು ನೋಡುವ. ದೇವಿ ಭಾಗವತ ಅಂತ ಹೇಳುವಂತಹ ಪುರಾಣದಲ್ಲಿ ತುಳಸಿಯ ಬಗ್ಗೆ ವಿಶೇಷವಾದಂತಹ ಉಲ್ಲೇಖ ಉಂಟು. ದೇವಿ ಭಾಗವತ ತಿಳಿಸುವಂತೆ ಒಂದು ಬಾರಿ ವೈಕುಂಠದಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ ಹಾಗೂ ಗಂಗೆ ಈ ಮೂವರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಮಾತಿನ ಚಕಮಕಿ ಬೆಳೀತದೆ. ಮಾತಿನ ಚಕಮಕಿ ಬೆಳೆದಾಗ ಮಹಾಲಕ್ಷ್ಮಿಗೆ ಹಾಗೂ ಗಂಗೆಗೆ ಮಹಾಸರಸ್ವತಿ ಶಾಪ ಕೊಡ್ತು ಬಿಡ್ತಾಳೆ. ಏನಂದ್ರೆ, ಮಹಾಲಕ್ಷ್ಮಿ ಭೂಮಿಯಲ್ಲಿ ಹುಟ್ಟಬೇಕು ಹಾಗೂ ಆ, ಗಂಗೆಯು ಕೂಡ ನೀನು ನದಿಯಾಗಿ ಭೂಮಿಯಲ್ಲಿ ಹರಿಬೇಕು ಅಂತ ಶಾಪ. ಅದೇ ಪ್ರಕಾರವಾಗಿ ಈ ಮಹಾಲಕ್ಷ್ಮಿ ಭೂಮಿಯಲ್ಲಿ ಹುಟ್ಟಬೇಕು. ಆಕೆ ಮಹಾವಿಷ್ಣುವಿನ ಬಳಿಗೆ ಬಂದು ಈ ರೀತಿಯಾದಂತಹ ಶಾಪದ ವಿಚಾರವನ್ನು ತಿಳಿಸ್ತಾಳೆ. ಆಗ ಮಹಾವಿಷ್ಣುವು ಮಹಾಸರಸ್ವತಿಯ ಶಾಪ ಯಾವತ್ತೂ ಕೂಡ ಸುಳ್ಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ಹುಟ್ಲೇಬೇಕಾಗ್ತದೆ. ಆದ್ರೆ ನೀನ್ ಯಾವಾಗ ಭೂಮಿಯಲ್ಲಿ ಹುಟ್ಟಿ ಬರ್ತೀಯೋ ಆಗ ನಾನೂ ಕೂಡ ಭೂಮಿಯಲ್ಲಿ ಜನಿಸಿ ಬರ್ತೇನೆ ಅಂತ ಮಹಾವಿಷ್ಣು ಮಹಾಲಕ್ಷ್ಮಿಗೆ ಸಾಂತ್ವನ ಮಾಡ್ತಾನೆ. ಈ ರೀತಿಯಾಗಿ ಮಹಾಲಕ್ಷ್ಮಿ ಭೂಮಿಯಲ್ಲಿ ಬ್ರಹ್ಮದತ್ತ ರಾಜನ ಮಗಳಾಗಿ ತಾನು ಜನಿಸ್ತಾಳೆ. ಆಕೆಯ ಹೆಸರು ತುಳಸಿ ಅಂತ. ಹಾಗೆ ಈ ಮಹಾವಿಷ್ಣುವು ಕೂಡ ತಾನು ಶಂಖಚೂಡ ಅಂತ ಹೇಳುವಂತಹ ಒಬ್ಬ ರಾಜನಾಗಿ ತಾನಲ್ಲಿ ಜನಿಸ್ತಾನೆ. ಈ ತುಳಸಿ ಆದ್ರೂ ಕೂಡ ಬೆಳೀತಾ ಬೆಳೀತಾ ಬಂದ ಹಾಗೆ ಬ್ರಹ್ಮದತ್ತ ಮಹಾರಾಜ ಅವಳಿಗೆ ವಿವಾಹ ಮಾಡ್ಬೇಕು ಅಂತ ತಾನು ಆ, ವರರನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆದ್ರೆ ಈಕೆಗೆ ಮಹಾವಿಷ್ಣುವಿನ ಮೇಲೆ ಪ್ರೀತಿ. ನಾರದರು ಬಂದು ಹೇಳಿ ಹೋಗಿರ್ತಾರೆ, ನಿನ್ನ ಜನನ ಆದದ್ದೇ ಮಹಾವಿಷ್ಣುವನ್ನು ವರಿಸ್ಲಿಕ್ಕಾಗಿ ಅಂತ ನಾರದರು ಹೇಳಿದ ಪ್ರಕಾರ ಆಕೆ ಬದರೀಕಾಶ್ರಮಕ್ಕೆ ಹೋಗಿ ತಾನಲ್ಲಿ ಘೋರವಾದಂತಹ ತಪಸ್ಸನ್ನಾಚರಿಸ್ತಾಳೆ ಬ್ರಹ್ಮದೇವನನ್ನು ಕುರಿತು. ಹಾಗೂ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಆಕೆಗೆ ಆದಷ್ಟು ಶೀಘ್ರದಲ್ಲಿ ನೀನು ಮಹಾವಿಷ್ಣು ಸ್ವರೂಪನಾದಂತಹ ವರನಿಂದ ವರಿಸಲ್ಪಡ್ತಿ ಅಂತ. ಹಾಗೆಯೇ ಶಂಖಚೂಡನ ಬಳಿಗೂ ಕೂಡ ಹೋದಂತಹ ನಾರದರು ಈ ತುಳಸಿಯ ಬಗ್ಗೆ ಆತನಲ್ಲೂ ತಿಳಿಸ್ತಾರೆ. ಅವನೂ ಕೂಡ ಬದರಿಕಾಶ್ರಮಕ್ಕೆ ಬಂದು ಇವರಿಬ್ಬರದ್ದು ವಿವಾಹವಾಗ್ತದೆ ಗಾಂಧರ್ವ ರೀತಿಯಲ್ಲಿ. ಹೀಗಿರ್ಬೇಕಾದ್ರೆ ಈ ಶಂಖಚೂಡ ಮಹಾವಿಷ್ಣುವಿನ ಅಂಶವೇ ಆಗಿದ್ರೂ ಕೂಡ ಅವನಲ್ಲಿ ತಾಮಸ ಗುಣಗಳು ಅತ್ಯಂತ ಹೆಚ್ಚಿತ್ತು. ಶಂಖಚೂಡ ತಾನು ಭೂಮಿಯನ್ನೆಲ್ಲ ತನ್ನ ವಶಕ್ಕೆ ತೆಗೆದುಕೊಳ್ತಾನೆ ಹಾಗೂ ದೇವಲೋಕದ ಮೇಲೆ ಕೂಡ ತನ್ನ ಸ್ವಾಮಿತ್ವವನ್ನು ಸ್ಥಾಪಿಸ್ಲಿಕ್ಕೆ ಹೋಗ್ತಾನೆ. ಹಾಗೆ ಅಲ್ಲಿ ಇದ್ದಂತಹ ಎಲ್ಲಾ ದೇವತೆಗಳನ್ನು ಕೂಡ ಸ್ಥಾನಭ್ರಷ್ಟರನ್ನಾಗಿಸ್ತಾನೆ. ಇವಾಗ ದೇವತೆಗಳೆಲ್ಲ ಬಂದು ರುದ್ರದೇವರಲ್ಲಿ ಅಂದ್ರೆ ಪರಶಿವನ ಬಳಿಯಲ್ಲಿ ತಾವು ಹೋಗ್ತಾರೆ. ಹೋಗಿ ನಿಗ್ರಹಿಸಬೇಕು ಈ ಶಂಖಚೂಡನನ್ನು ಅಂತ ಕೇಳಿಕೊಂಡಾಗ ಅವಾಗ ಪರಶಿವ ಹೇಳ್ತಾನೆ, ಇದು ನನ್ನಿಂದ ಒಬ್ಬನಿಂದ ಸಾಧ್ಯ ಇಲ್ಲ, ಮಹಾವಿಷ್ಣುವು ಕೂಡ ಜೊತೆ ಸೇರ್ಬೇಕು ಅಂತ. ಅವಾಗ ಮಹಾವಿಷ್ಣುವಿನ ಬಳಿಗೆ ಬಂದಾಗ ಮಹಾವಿಷ್ಣು ಹೇಳ್ತಾರೆ ಏನಂದ್ರೆ, ಈ ಶಂಖಚೂಡ ಏನಿದ್ದಾನೆ, ಇವನ ಪತ್ನಿಯಾದಂತಹ ತುಳಸಿಯಲ್ಲಿ ಪಾತಿವ್ರತ್ಯ ಅಂತ ಹೇಳುವಂಥದ್ದು ಅತ್ಯಂತ ಹೆಚ್ಚು ಉಂಟು. ಅವಳಿಂದಾಗಿ ಆತ ಇವತ್ತು ಸುರಕ್ಷಿತನಾಗಿದ್ದಾನೆ, ದುಷ್ಟನಾಗಿದ್ರೂ ಕೂಡ ಅವಳ ಪಾತಿವ್ರತ್ಯವನ್ನು ಕೆಡಿಸಬೇಕು. ಆಕೆ ಅತ್ಯಂತ ಹೆಚ್ಚು ಭಕ್ತಿಯನ್ನು, ಪೂಜೆಯನ್ನು, ತಪಸ್ಸನ್ನು ಇದನ್ನೆಲ್ಲವನ್ನು ಮಾಡಿ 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 ಆಕೆ ಶ್ರದ್ಧಾವಂತಳಾಗಿದ್ದಾಳೆ. ಆಕೆಯಲ್ಲಿ ತಪಶಕ್ತಿ ಅಂತ ಹೇಳುವಂಥದ್ದು ಅತ್ಯಂತ ಹೆಚ್ಚು ಉಂಟು. ಆಕೆಯ ಪಾತಿವ್ರತ್ಯವನ್ನು ಕೆಡಿಸಿದ್ರೆ ಮಾತ್ರ ನಾವು ಈ ಶಂಖಚೂಡನನ್ನು ವಧಿಸ್ಲಿಕ್ಕೆ ಸಾಧ್ಯ ಅಂತ. ಹೀಗೆ ಮಹಾವಿಷ್ಣು ಏನು ಮಾಡ್ತಾನೆ ಅಂದ್ರೆ, ಈ ತುಳಸಿಯೇ ಲಕ್ಷ್ಮಿಯ ಅಂಶದಿಂದ ಬಂದಂತವಳು. ಹಾಗಾಗಿ ಮಹಾವಿಷ್ಣು ಶಂಖಚೂಡನ ರೂಪವನ್ನು ಧರಿಸಿ ಈ ತುಳಸಿಯ ಬಳಿಗೆ ಬರ್ತಾನೆ. ತುಳಸಿಯ ಬಳಿಗೆ ಬಂದು ಆಕೆಯ ಪಾತಿವ್ರತ್ಯವನ್ನು ಕೆಡಿಸ್ತಾನೆ. ಯಾವಾಗ ಮಹಾವಿಷ್ಣು ತುಳಸಿಯ ಬಳಿಗೆ ಬಂದೋ ಆಗ ಅದೇ ಸಂದರ್ಭದಲ್ಲಿ ಶಂಕರ ಬಂದು ಚಂದ್ರಚೂಡನನ್ನು ಯುದ್ಧಕ್ಕೆ ಅಂತ ಆಹ್ವಾನಿಸ್ತಾನೆ. ಇಬ್ಬರ ಮಧ್ಯದಲ್ಲಿ ಯುದ್ಧ ಆಗ್ತದೆ. ತುಳಸಿಯ ಪಾತಿವ್ರತ್ಯ ಕೆಟ್ಟ ತಕ್ಷಣವೇ ಅಲ್ಲಿ ಶಂಖಚೂಡನ ಮೃತ್ಯುವಾಗ್ತದೆ ಪರಶಿವನ ಕೈಯಿಂದ. ಹಾಗೂ ಈ ವಿಚಾರ ಗೊತ್ತಾಗ್ತದೆ ತುಳಸಿಗೆ. ಅವಳು ಮಹಾವಿಷ್ಣುವಿಗೆ ಶಾಪ ಕೊಡ್ತಾಳೆ, ಅತ್ಯಂತ ಕಠೋರ ಹೃದಯದವನು ನೀನು, ಕಠಿಣ ಹೃದಯದವನು, ಹಾಗಾಗಿ ನನ್ನ ಪತಿಯ ವಧೆಯನ್ನು ಮಾಡಿದಾಗಿದೆ, ಮೋಸ ಮಾಡಿದ್ದೀರಿ ನೀವೆಲ್ಲರೂ ಅಂತ ಹೇಳಿ ಮಹಾವಿಷ್ಣುವಿಗೆ ಶಾಪ ಕೊಡ್ತಾಳೆ, ನೀನು ಶಿಲೆಯಾಗಿ ಹೋಗು ಅಂತ. ಆಗ ಮಹಾವಿಷ್ಣು ತಾನು ಶಾಲಿಗ್ರಾಮ ಶಿಲೆಯಾಗಿ ರೂಪುಗೊಳ್ತಾನೆ. ಆ ಶಾಪವನ್ನು ಸ್ವೀಕರಿಸಿದಂತಹ ಭಗವಂತ ಹೇಳ್ತಾನೆ, ನಾನು ಶಾಲಿಗ್ರಾಮವಾಗ್ತೇನೆ, ಗಂಡಕಿ ನದಿಯಲ್ಲಿ ನೀವೆಲ್ಲರೂ ನನ್ನನ್ನು ಪಡ್ಕೊಳ್ಳಬಹುದು. ಹಾಗೂ ತುಳಸಿಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ ಭಗವಂತ. ಏನಂದ್ರೆ, ನೀನು ಭೂಮಿಯಲ್ಲಿ ಸಸ್ಯ ರೂಪದಲ್ಲಿ ನೀನು ಸದಾ ಕಾಲ ವಾಸಿಸು, ಹಾಗೂ ಔಷಧೀಯ ಗುಣಗಳು ಮಹತ್ವಗಳು ಎಲ್ಲವೂ ಕೂಡ ನಿನ್ನಲ್ಲಿ ಇರ್ತದೆ, ನಿನ್ನನ್ನು ಇಡೀ ಸಮಸ್ತ ಲೋಕವು ನಿನ್ನನ್ನು ಪೂಜಿಸ್ತದೆ ಅಂತ ತುಳಸಿ ಮಾತೆಗೆ ಅನುಗ್ರಹವನ್ನು ಮಾಡ್ತಾನೆ. ತುಳಸಿ ಅಂದ್ರೆ ಲಕ್ಷ್ಮಿ. ಹಾಗಾಗಿ ಈ ತುಳಸಿ ಪೂಜೆಯ ದಿವಸ ನಾವು ತುಳಸಿ ಏನು ಲಕ್ಷ್ಮೀ ಸ್ವರೂಪಳಾದಂತಹ ತುಳಸಿಯನ್ನು ಹಾಗೂ ಈ ಮಹಾವಿಷ್ಣುವನ್ನು ಮಹಾವಿಷ್ಣುವಿನ ಸ್ವರೂಪವಾಗಿ ಇರುವಂತಹ ಶಾಲಿಗ್ರಾಮವನ್ನು ತಂದು ನಾವು ತುಳಸಿ ವಿವಾಹವನ್ನು ಮಾಡುವಂತಹ ಪದ್ಧತಿಯು ಕೂಡ ಈ ದಿನ ಉಂಟು. ಇದು ಒಂದು ಕಥೆಯಾದ್ರೆ, ಇನ್ನೊಂದು ಕಥೆ ನಮಗೆಲ್ಲ ತಿಳಿದಿರುವಂತದ್ದು ಅದು ತುಳಸಿ ಹಾಗೂ ಜಲಂಧರ ಇವರಿಬ್ಬರದ್ದು. ಈ ಕಥೆಯೂ ಕೂಡ ಇದೇ ರೀತಿ. ಇಲ್ಲಿ ತುಳಸಿಯ ಹೆಸರು ವೃಂದ ಅಂತ ಇರ್ತದೆ. ಈ ವೃಂದ ಜಲಂಧರ ಅಂತ ಹೇಳುವಂತವನನ್ನು ವಿವಾಹವಾಗಿರ್ತಾಳೆ. ಇಲ್ಲಿಯೂ ಹಾಗೆ ಮಹಾವಿಷ್ಣು ಇವಳ ಪಾತಿವೃತ್ಯವನ್ನು ಕೆಡಿಸಿದಾಗ ಮಾತ್ರ ಜಲಂಧರನನ್ನು ಕೊಲ್ಲಿಕ್ಕೆ ಸಾಧ್ಯ ಅಂತ ತಾನು ಜಲಂಧರನ ರೂಪದಲ್ಲಿ ಬಂದು ವೃಂದೆಯನ್ನು ಸೇರುವಂಥದ್ದು ಹಾಗೂ ಜಲಂಧರನನ್ನು ವಧಿಸಲಾಗ್ತದೆ. ಹಾಗೂ ಈ ಜಲಂಧರನ ವಧೆಯಿಂದ ದುಃಖಿತಳಾದಂತಹ ವೃಂದ ಮಹಾವಿಷ್ಣುವಿಗೆ ಶಾಪ ಕೊಡುವುದು, ನೀನು ಶಿಲೆಯಾಗಿ ಹೋಗು ಅಂತ. ಹಾಗೆ ಭಗವಂತ ಶಾಲಿಗ್ರಾಮ ಶಿಲೆಯಾಗ್ತಾನೆ ಅಂತ. ಈ ರೀತಿಯಾಗಿ ಪುರಾಣದ ಕಥೆಗಳಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ನಾವು ಕಾಣ್ತೇವೆ. ವಿಚಾರ ಒಂದೇ ಇದೆ, ಆದ್ರೆ ಕೆಲವೊಂದಷ್ಟು ಭೇದಗಳು ಇಲ್ಲಿ. ಏನೇ ಇರ್ಲಿ, ಈ ಕಥೆಗಳೆಲ್ಲವೂ ಇರುವಂತದ್ದು ಯಾಕೆ ಅಂದ್ರೆ ನಮ್ಮ ಶ್ರದ್ಧಾಭಕ್ತಿಯನ್ನು ಹೆಚ್ಚಿಸುವುದಕ್ಕೋಸ್ಕರ ಅಂತ. ತುಳಸಿ ವೃಂದ ಆಕೆ ಅಪೂರ್ವವಾದಂತಹ ಔಷಧೀಯ ಸಸ್ಯವಾಗಿ ಭಗವಂತನಿಂದ ಅನುಗ್ರಹಿತಳಾಗಿ ಭೂಮಿಯಲ್ಲಿ ತಾನು ಇರ್ತಾಳೆ.
ವಿಶೇಷವಾಗಿ ಇವತ್ತಿನ ದಿನ ಈ ಉತ್ಥಾನ ದ್ವಾದಶಿಯ ದಿನ ಆ ತುಳಸಿಯನ್ನು ನಾವು ವಿಶೇಷವಾಗಿ ಪೂಜೆಯನ್ನು ಮಾಡ್ತೇವೆ, ಆರಾಧಿಸ್ತೇವೆ. ತುಳಸಿ ಹಾಗೂ ಮಹಾವಿಷ್ಣುವಿನ ವಿವಾಹವನ್ನು ಈ ದಿನ ನಡೆಸಲಾಗ್ತದೆ. ತುಳಸಿ ಅಂದ್ರೆ ಬೃಂದ, ಬೃಂದ ತುಳಸಿ, ಇದು ಎರಡೂ ಹೆಸರುಗಳು ಕೂಡ ಆಕೆಗೊಬ್ಬಳಿಗೆ ಇರುವಂತದ್ದು. ಮಹಾವಿಷ್ಣು ಈ ದಿನ ತಾನು ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ನಾಲ್ಕು ತಿಂಗಳುಗಳ ಕಾಲ ಭಗವಂತ ಯೋಗ ನಿದ್ರೆಗೆ ಜಾರಿರ್ತಾನೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಶಯನೀ ಏಕಾದಶಿ ದಿವಸ ಭಗವಂತ ತಾನು ಯೋಗ ನಿದ್ರೆಗೆ ಜಾರಿದ್ರೆ ನಾಲ್ಕು ತಿಂಗಳು ಚಾತುರ್ಮಾಸಗಳ ಕಾಲ ದೇವತೆಗಳ ರಾತ್ರಿ ಭಗವಂತ ಮಲಗಿರ್ತಾನೆ. ಈ ನಾಲ್ಕು ತಿಂಗಳ ನಂತರ ಭಗವಂತ ಎಚ್ಚೆತ್ತುಕೊಳ್ಳುವುದು ಇವತ್ತಿನ ಈ ಉತ್ಥಾನದ್ವಾದಶಿ ದಿನ. ಉತ್ಥಾನ ಅಂದ್ರೆ ಏಳುವುದು ಅಂತ ಅರ್ಥ. ಯಾವಾಗ ಭಗವಂತ ಏಳ್ತಾನ ಆ ದಿವಸ ಸಂಭ್ರಮದಲ್ಲಿ ಸಂಭ್ರಮಿಸ್ತಾರೆ ಇಡೀ ಲೋಕದ ಜನರು. ಹಾಗೂ ಈ ದಿವಸ ಆ ಮಹಾವಿಷ್ಣುವಿನ ವಿವಾಹವನ್ನು ತುಳಸಿ ಜೊತೆಯಲ್ಲಿ ಮಾಡಲಾಗ್ತದೆ. ಮನೆಯಲ್ಲಿ ಶಾಲಿಗ್ರಾಮ ಇದ್ರೆ ಶಾಲಿಗ್ರಾಮವನ್ನು ತಂದು ತುಳಸಿ ಕಟ್ಟೆಯಲ್ಲಿ ಇಟ್ಟು ಮಹಾವಿಷ್ಣು ಸ್ವರೂಪನಾದಂತಹ ಶಾಲಿಗ್ರಾಮಕ್ಕೂ ಲಕ್ಷ್ಮೀ ಸ್ವರೂಪವಾದಂತಹ ಈ ತುಳಸಿಗೂ ಕೂಡ ವಿವಾಹವನ್ನು ಏರ್ಪಡಿಸಲಾಗ್ತದೆ. ಈ ದಿನ ವಿಶೇಷವಾಗಿ ತುಳಸಿ ಕಟ್ಟೆಯಲ್ಲಿ ತುಳಸಿಯ ಜೊತೆಯಲ್ಲಿ ನೆಲ್ಲಿ ಗಿಡವನ್ನು ನಡ್ತಾರೆ. ಯಾಕೆ ನೆಲ್ಲಿ ಗಿಡ ಅಂದ್ರೆ ನೆಲ್ಲಿ ಗಿಡ ಮಹಾವಿಷ್ಣುವಿನ ಪ್ರತೀಕ. ಈ ದಿನ ತುಳಸಿಯ ವಿವಾಹವನ್ನು ಮಾಡುವಂಥದ್ದು ನೆಲ್ಲಿ ಮಹಾವಿಷ್ಣು ಪ್ರತೀಕ. ಇವರಿಬ್ಬರಿಗೂ ಕೂಡ ವಿವಾಹ ಅಂತ ಹೇಳುವಂತಹ ಉದ್ದೇಶದಿಂದ ನೆಲ್ಲಿ ಗಿಡವನ್ನು ಇಡುವಂಥದ್ದು. ಇದರ ಹಿಂದೆಯೂ ಕೂಡ ನೆಲ್ಲಿ ಹೇಗೆ ಮಹಾವಿಷ್ಣು ಸ್ವರೂಪವಾಯಿತು ಅಂತ ಹೇಳುವುದಕ್ಕೂ ನಮಗೆ ಪುರಾಣದಲ್ಲಿ ಮಾಹಿತಿ ಲಭ್ಯವಾಗ್ತದೆ. ಯಾವಾಗ ಮಹಾವಿಷ್ಣು ದೇವರು ವರಾಹ ರೂಪದಲ್ಲಿ ಬಂದರೋ ಆವಾಗ ವರಾಹ ರೂಪಿ ಭಗವಂತನ ಕಣ್ಣಿನಿಂದ ಹನಿ, ನೀರ ಹನಿಗಳು ಬಿತ್ತಂತೆ. ಆ ನೀರ ಹನಿಯಿಂದ ಈ ಧಾತ್ರಿ ವೃಕ್ಷ ತಾನು ಬೆಳೆದು ಬಂತು, ಉತ್ಪನ್ನವಾಯಿತು ಅಂತ. ಧಾತ್ರಿ ಅಂತ ಹೇಳಿದ್ರೆ ನೆಲ್ಲಿ. ಹಾಗಾಗಿ ಆ ನೆಲ್ಲಿಕಾಯಿಯಲ್ಲಿ ಮಹಾವಿಷ್ಣುವಿನ ಅಂಶ ಅಂತ. ಹಾಗಾಗಿ ಈ ತುಳಸಿ ಪೂಜೆಯ ದಿನ ತುಳಸಿಯ ಜೊತೆಯಲ್ಲಿ ಆ ಧಾತ್ರಿಯನ್ನು, ನೆಲ್ಲಿಯನ್ನು ಕೂಡ ಜೊತೆಯಲ್ಲಿ ಇಟ್ಟು ಮಹಾವಿಷ್ಣು ಹಾಗೂ ತುಳಸಿಯ ವಿವಾಹವನ್ನು ಮಾಡುವಂತಹ ಕ್ರಮವೂ ಕೂಡ ಉಂಟು. ತುಳಸಿ ನಮ್ಮಲ್ಲಿ ಅತ್ಯಂತ ಪ್ರಾಮುಖ್ಯವಾದಂತಹ ಸ್ಥಾನವನ್ನು ಪಡೆದಿದೆ ನಮ್ಮೆಲ್ಲರ ಜೀವನದಲ್ಲಿ. ದಾಸರು ಕೂಡ ತುಳಸಿಯ ಬಗ್ಗೆ ವಿಶೇಷವಾಗಿ ಹಾಡಿ ಹೊಗಳಿದ್ದಾರೆ. ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವು ಅಂತ. ಆ ತುಳಸಿಗೆ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ. ಶಾಲಿಗ್ರಾಮ ಪೂಜೆಯಲ್ಲಿ ಭಗವಂತನಿಗೆ ತುಳಸಿ ಇರಲೇಬೇಕು. ಬೇರೆ ಯಾವುದೇ ಪುಷ್ಪಗಳು ಇನ್ಯಾವುದು ಪತ್ರೆಗಳು ಇಲ್ಲದೆ ಹೋದರೂ ಕೂಡ ತುಳಸಿ ಬೇಕೇ ಬೇಕು. ಒಲ್ಲನೋ ಕೃಷ್ಣ ಒಲ್ಲನೋ ತುಳಸಿ ಇಲ್ಲದ ಪೂಜೆ ಅಂತ ದಾಸರು ದಾಸರು ತಮ್ಮ ಅನೇಕ ಹಾಡುಗಳಲ್ಲಿ ಹೇಳಿದ್ದಾರಲ್ಲ, ಮೂಲ ಮೃತ್ತಿಕೆಯನ್ನು ಹಣೆಯಲ್ಲಿ ಧರಿಸಿದರೆ ಮೂರ್ಲೋಕ ವಶಬಹುದು ಅಂತ. ತುಳಸಿಯ ಮೂಲ ಮೃತ್ತಿಕೆಯನ್ನು ಪ್ರತಿದಿನ ನಾವು ಹಚ್ಚಿಕೊಳ್ಳುವುದರಿಂದ ಅನೇಕ ಸೌಭಾಗ್ಯಗಳು ನಮಗೆ ಪ್ರಾಪ್ತವಾಗ್ತದೆ ಅಂತ ಆಯುರ್ವೇದ ವಿಶೇಷವಾಗಿ ತುಳಸಿಯ ಗುಣಗಳನ್ನು ನಮಗೆ ತಂದುಕೊಡ್ತದೆ. ನಾವು ಈ ಎಲ್ಲ ಪುರಾಣ ಕಥೆಗಳನ್ನು ಕೇಳುವುದರಿಂದಾಗಿ ಶ್ರದ್ಧೆ ಭಕ್ತಿ ಹೆಚ್ಚಾಗ್ತದೆ. ನಮ್ಮಲ್ಲಿ ನಾವು ಸನಾತನ ಧರ್ಮದಲ್ಲಿ ಭಕ್ತಿ ಅಂತ ಹೇಳುವಂಥದ್ದು ಪ್ರಾಧಾನ್ಯ. ಹಾಗಾಗಿ ಈ ಭಕ್ತಿಯನ್ನು ಹೆಚ್ಚಿಸುವಂತಹ ಈ ಕಥೆಗಳನ್ನೆಲ್ಲವೂ ಕೇಳಿದಾಗ ನಾವು ಆಚರಣೆಯಲ್ಲಿ ತೊಡಗಿಸಿಕೊಳ್ತೇವೆ. ಪ್ರಾಮುಖ್ಯವಾಗಿ ಆ ತುಳಸಿಯ ಸಾಮೀಪ್ಯ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಅತ್ಯಂತ ಆರೋಗ್ಯದಾಯಕ. ಅದರಲ್ಲೂ ಕೂಡ ನಮಗೆ ಸ್ತ್ರೀಯರಿಗೆ ಈ ತುಳಸಿಯ ಸಾಮೀಪ್ಯ ಅತ್ಯಂತ ಅವಶ್ಯಕ. ಹಾಗಾಗಿ ಈ ತುಳಸಿಗೆ ಆದಂತಹ ಅನುಗ್ರಹ, ತುಳಸಿ ನಮಗೆ ಮಾಡುವಂತಹ ಅನುಗ್ರಹ, ಇದೆಲ್ಲವನ್ನೂ ನಾವು ಕೇಳಿದಾಗ ನಾವು ಮುತ್ತೈದೆಯರು, ಸುಮಂಗಲಿಯರು ನಾವೆಲ್ಲರೂ ಕೂಡ ತುಳಸಿಯ ಸಮೀಪಕ್ಕೆ ಹೋದಾಗ ಅದರ ಅರ್ಚನೆಯನ್ನು ಪೂಜನೆಯನ್ನು ನಾವು ಪ್ರತಿದಿನ ಮಾಡುವಾಗ ಅದರಿಂದ ಬರುವಂತಹ ಆ ಗಾಳಿ, ಆ ವಾತಾವರಣ, ಆ ಸಾಮೀಪ್ಯ ನಮ್ಮ ಆರೋಗ್ಯಕ್ಕೂ ಕೂಡ ಅದು ಶ್ರೇಯಸ್ಸನ್ನು ಉಂಟು ಮಾಡ್ತದೆ. ಆರೋಗ್ಯದಲ್ಲಿಯೂ ಕೂಡ ಅದು ಸುಧಾರಣೆಯನ್ನು, ಔನ್ನತ್ಯವನ್ನು ತರ್ತದೆ. ಈ ಎಲ್ಲಾ ಹಿನ್ನೆಲೆಗಳು ಕೂಡ ಇದರಲ್ಲಿ ಉಂಟು. ಹಾಗಾಗಿ ಈ ವಿಚಾರವನ್ನೆಲ್ಲ ತಿಳಿದುಕೊಂಡು ಈ ದಿನ ವಿಶೇಷವಾಗಿ ತುಳಸಿ ಪೂಜೆಯನ್ನು ಕೂಡ ನಾವು ಮಾಡುವ, ಬೃಂದಾದೇವಿಯ ಅನುಗ್ರಹಕ್ಕೆ ಪಾತ್ರರಾಗುವ, ಬೃಂದಾವನವನ್ನು ಸಿಂಗರಿಸಿಕೊಳ್ಳುವ, ಆ ತಾಯಿಯನ್ನು ಇವತ್ತು ಪೂಜಿಸುವ ಲಕ್ಷ್ಮೀನಾರಾಯಣರ ಅನುಗ್ರಹ ನಮ್ಮೆಲ್ಲರಿಗೂ ಪ್ರಾಪ್ತವಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.